ವಕೀಲ್ ಸಾಬ್ ಜಗದೀಶ್ಗೆ ರಚಿತಾ ರಾಮ್ ಖಡಕ್ ತಿರುಗೇಟು. ರಚಿತಾ ರಾಮ್ ಅವರ ಹೆಸರನ್ನ lawyer jagadish ಕುಂತಲ್ಲಿ ನಿಂತಲ್ಲಿ ಕನವರಿಸ್ತಾರೆ. ರಚಿತಾ ರಾಮ್ ಮೇಲೆ ದಿನಕ್ಕೊಂದು ಬಾಂಬ್ ಎಸೆಯುತ್ತಿದ್ದಾರೆ. ಆದ್ರೆ ಇಲ್ಲಿವರೆಗೆ ರಚಿತಾ ರಾಮ್ ಈ ವಿಚಾರದ ಕುರಿತು ಮಾತನಾಡಿರ್ಲಿಲ್ಲ. ವಕೀಲ್ ಸಾಬ್ ಹೇಳಿಕೆಗಳಿಗೆ ಕ್ಯಾರೆ ಅಂದಿರ್ಲಿಲ್ಲ. ಆದ್ರೆ ಈಗ ರಚಿತಾ ರಾಮ್ ಮಾತನಾಡುತ್ತಿದ್ದಾರೆ. ಆ ವ್ಯಕ್ತಿ ವಯಸ್ಸಿನಲ್ಲಿ ದೊಡ್ಡವರು, ಮರ್ಯಾದೆ ಕೊಟ್ಟು ಸುಮ್ಮನಿದ್ದೇನೆ ಎಂದು ಹೇಳಿದ್ದಾರೆ. ಯಾರ ಜೊತೆಗೂ ಹೋಗಿ ಇರುವವಳು ನಾನಲ್ಲ ಎಂದು ಖಂಡತುಂಡ ಉತ್ತರವನ್ನ ನೀಡಿದ್ದಾರೆ. ಈ ಮೂಲಕ ಲಾಯರ್ ಜಗದೀಶ್ಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ರಚಿತಾ ರಾಮ್. ಅಸಲಿಗೆ ರಚಿತಾ ರಾಮ್ ಅಭಿನಯದ ಸಂಜು ವೆಡ್ಸ್ ಗೀತಾ ಟು ಚಿತ್ರ ಈ ವಾರ ತೆರೆಗೆ ಬರಲಿದೆ. ಈ ಹಿನ್ನೆಲೆ ಚಿತ್ರದ ಪ್ರಚಾರವನ್ನ ರಚಿತಾ ರಾಮ್ ಮಾಡ್ತಾ ಇದ್ದಾರೆ. ಆದ್ರೆ ಚಿತ್ರಕ್ಕಿಂತ ರಚಿತಾ ರಾಮ್ ಅವರಿಗೆ lawyer jagadish ಅವರ ಕುರಿತು ಪ್ರಶ್ನೆಗಳನ್ನ ಕೇಳಲಾಗ್ತಾ ಇದೆ. ಎಷ್ಟೇ ಅವಾಯ್ಡ್ ಮಾಡುವ ಪ್ರಯತ್ನವನ್ನ ಮಾಡಿದ್ರೂ ಕೂಡ ಸಾಧ್ಯವಾಗ್ತಿಲ್ಲ. ಹೀಗಾಗಿಯೇ ವಕೀಲ್ ಸಾಬ್ ಕುರಿತು ಕೇಳಲಾದ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡುತ್ತಿರುವ ರಚಿತಾ ರಾಮ್, ತಂದೆ ತಾಯಿ ಒಡ ಹುಟ್ಟಿದವರನ್ನ ಹೊರತುಪಡಿಸಿದ್ರೆ ಸಂಬಂಧಿಕರೇ ನಮ್ಮ ಬಗ್ಗೆ ಕೆಲವೊಂದಿಷ್ಟು ವಿಚಾರ ಮಾತನಾಡ್ತಾರೆ. ಇನ್ನು ನಾನು lawyer jagadish ಅವರ ಬಗ್ಗೆ ಏನ್ ಹೇಳಲಿ ಎಂದು ಪ್ರಶ್ನೆ ಮಾಡಿದ್ದಾರೆ. ತಪ್ಪು ಮಾಡಿದ್ರೆ ನಾನೇ ಒಪ್ಪಿಕೊಳ್ತೇನೆ, ಇಲ್ಲವಾದ್ರೆ ಒಪ್ಪಿಕೊಳ್ಳಲ್ಲ ಎಂದಿರುವ ರಚಿತಾ ರಾಮ್, ನಾನು ಯಾವತ್ತೂ ನನ್ನ ಕುರಿತು ಕಾರ್ಯಕ್ರಮಗಳನ್ನ ಮಾಡಿ ಎಂದು ಟಿವಿ ಚಾನೆಲ್ಗಳಿಗೆ ಫೋನ್ ಮಾಡಿ ಕೇಳ್ಕೊಂಡಿಲ್ಲ. ನನ್ನ ಬಗ್ಗೆ ನೆಗೆಟಿವ್ ಸುದ್ದಿಗಳು ಬಂದಾಗ ಸುದ್ದಿಗಳನ್ನ ಪ್ರಸಾರ ಮಾಡಬೇಡಿ ಎಂದು ಒತ್ತಡವನ್ನು ಹಾಕಿಲ್ಲ ಎಂದಿರುವ ರಚಿತಾ ರಾಮ್, ಕೆಲವರು ಸುಮ್ ಸುಮ್ನೆ ಕೆಣಕುವ ಕೆಲಸ ಮಾಡ್ತಾರೆ, ಆದ್ರೆ ಕೆಲಸ ಮಾಡುವವರು ಯಾವುದಕ್ಕೂ ಟ್ರಿಗರ್ ಆಗಲ್ಲ ಎಂದು ಹೇಳಿದ್ದಾರೆ. ಇನ್ನು ಅಪ್ಪಿ ತಪ್ಪಿ ನನ್ನ ಜೀವನದಲ್ಲಿ ಕಷ್ಟ ಬಂತು, ಜೀವನದಲ್ಲಿ ಎಲ್ಲಾ ಕಳ್ಕೊಂಡೆ ಅನ್ನೋ ದಿನ ಬಂದ್ರೆ ಒಂದು ದಿನ ದೇವಸ್ಥಾನದಲ್ಲಿ ಕೆಲಸ ಮಾಡಿಕೊಂಡು ಅಲ್ಲಿ ಕೊಟ್ಟ ಪ್ರಸಾದವನ್ನ ತಿಂದುಕೊಂಡು ಇರ್ತೀನಿ ಹೊರತು ಯಾರದ್ದೇ ಜೊತೆಗೂ ಹೋಗಿ ಇರುವವಳು ನಾನಲ್ಲ ಎಂದಿದ್ದಾರೆ ರಚಿತಾ ರಾಮ್. ಕೈ ತುಂಬಾ ಆ ದೇವರು ಕೆಲಸ ಕೊಟ್ಟಿದ್ದಾನೆ, ಇದಕ್ಕೂ ಮೀರಿ ನಾನು ಏನೂ ಬೇಡಲು ಆಗಲ್ಲ, ಬೇಡಿದ್ರೆ ಅದು ದುರಾಸೆ ಆಗುತ್ತೆ, ಅಂತಹ ದುರಾಸೆ ನನಗೆ ಇಲ್ಲ ಎಂದು ರಚಿತಾ ರಾಮ್ lawyer jagadish ವಿರುದ್ಧ ಕಿಡಿಕಾರಿದ್ದಾರೆ.